ಇಲ್ಲಂದ್ರೆ ಸಿಂಧನೂರಲ್ಲಿ ಸಾಕಷ್ಟು ಸಾವು ನೋವುಗಳು ಆಗುತ್ತೆ. ಯಾಕಂದ್ರೆ ಅವಶ್ಯಕತೆ ಅವ್ರಿಗೆ ಸೀರಿಯಸ್ ಆದಾಗ ಔಷಧಿನೇ ಸಿಗೋದು.
ನಮ್ಮ ಪ್ರಧಾನಮಂತ್ರಿ ಆದವರಂತ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದ ಈ ಟ್ಯಾಬ್ಲೆಟ್ಸ್ಗಳನ್ನು ಕೊಡುವಂಥ ಜನೌಷಧಿ ಕೇಂದ್ರವನ್ನು ಯಾವತ್ತು ಬಂದ್ ಮಾಡಬಾರದು ಅಂತ ಹೇಳಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು, ಮಂಡಲ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಸಾಂಕೇತಿಕವಾಗಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇದನ್ನು ಕಂಟಿನ್ಯೂ ಮಾಡೋವರೆಗೂ ಕೂಡ ನಾವು ಹೋರಾಟವನ್ನು ಮಾಡ್ತೀವಿ. ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳಿದಾಗೆ ಇವತ್ತು ಸಾಂಕೇತಿಕವಾಗಿದೆ. ಮುಂದಿನ ದಿನಮಾನಗಳಲ್ಲಿ ಅವರ ಮೆರವಣಿಗೆ ಅಥವಾ ಇನ್ನೂ ಹೆಚ್ಚಿನ ಸಂಖ್ಯೆ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳುವಂಥ ಕೆಲಸ ಮಾಡ್ತೀವಿ ಅಂತೇಳಿ ನಾನು ಇವತ್ತಿನ ದಿವಸ ಹೇಳ್ತಾ ಇದ್ದೀನಿ.
ಅಲ್ಲ, ಇದ್ರಾಗ ತೋರ್ಸಾಕತ್ತಿ
ಸುಮ್ಮನೆ ಸುಮ್ಮನಿರು ಸುಮ್ಮನಿರು.
ಬಡವರಿಗೆ ವರವಾಗಿದ್ದ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕನಸಿನ ಕೂಸಾಗಿರ್ತಕ್ಕಂಥ ಈ ಜನೌಷಧಿ ಕೇಂದ್ರಗಳನ್ನು ರಾಜ್ಯ ಸರ್ಕಾರ ಆಸ್ಪತ್ರೆಯಲ್ಲಿರ್ತಕ್ಕಂಥ ಸುಮಾರು ಕರ್ನಾಟಕದಲ್ಲಿ 186 ಜನೌಷಧಿ ಕೇಂದ್ರಗಳನ್ನು ಮುಚ್ಚುವಂಥ ತೀರ್ಮಾನಗಳನ್ನು ಇವತ್ತು ಸರ್ಕಾರ ಮಾಡಿದೆ.
ಇಲ್ಲೇ ತಗೊಂತೀನಿ ನಾನು.
ಅದು ಮಾಡಲಿ, ಅದನ್ನು ಮಾಡೋಕ್ಕೇನು ಅಭ್ಯಂತರ ಇಲ್ಲ. ಅದು ಮಾಡಬೇಕಾದಾಗ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿರ್ತಕ್ಕಂಥ ಸರ್ಕಾರಿ ಔಷಧಿ ಕೇಂದ್ರಗಳಲ್ಲಿ ಪ್ರತಿಯೊಂದು ಔಷಧಿಗಳು ಸಿಗುವಂತೆ ಮಾಡಿ ನೀವು ಮಾಡ್ರಿ. ಅದಿರ್ಲಾರ್ದೇ ಇವತ್ತಿಲ್ಲಿ ಡಾಕ್ಟರ್ ಹೇಳ್ತಿದ್ರು, ಇವತ್ತು ನಮ್ಮಲ್ಲಿ ಕೆಲವೊಂದು ಸಿಗ್ತಾವ್ರಿ, ಕೆಲವೊಂದು ಸಿಗೋದಿಲ್ಲ ಅಂತ. ಅದರ ಅರ್ಥ ಏನು? ನಿಮ್ಮಿಂದ ಸಪ್ಲೈ ಮಾಡೋಕ್ಕಾಗಲ್ಲ. ಇಲ್ಲಿರ್ತಕ್ಕಂಥ ಜನೌಷಧಿ ಕೇಂದ್ರದ ಒಬ್ಬ ನಮ್ಮ ನಡೆಸ್ತಕ್ಕಂಥ ಯಜಮಾನರು ಹೇಳಿದರು, ಸುಮಾರು ಒಂದು ತಿಂಗಳಿಗೆ 1.5ರಿಂದ 2 ಲಕ್ಷ ರೂಪಾಯಿ ಕೇವಲ ಜನೌಷಧಿ ಕೇಂದ್ರದಲ್ಲಿನೇ ವ್ಯಾಪಾರ ಆಗ್ತಿತ್ತು. ಅಂದರೆ ಇಲ್ಲಿ ಜನೌಷಧಿ ಕೇಂದ್ರದಲ್ಲಿ 2 ಲಕ್ಷ ರೂಪಾಯಿ ಅಂದರೆ ಅದು ಹೊರಗಡೆ ಹೋದರೆ 20 ಲಕ್ಷ ರೂಪಾಯಿ. ಆ 20 ಲಕ್ಷ ರೂಪಾಯಿ ಕಮಿಷನ್ ಎಷ್ಟು ಬರುತ್ತಾ, ಅದು ಯಾರಿಗೆ ಹೋಗುತ್ತಾ? ಅದು ಇಲ್ಲಿ ಪ್ರಮುಖವಾದ ಒಂದು ವಿಷಯ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಕರ್ನಾಟಕ ಸರ್ಕಾರ, ಈ ಡಾಕ್ಟರ್ ಹೇಳಿದರು, ಆ ಜನೌಷಧಿ ಕೇಂದ್ರದಿಂದನೇ ರಾಜ್ಯ ಸರ್ಕಾರ ಖರೀದಿ ಮಾಡಿ ನಾವಿಲ್ಲಿ ಹಂಚ್ಬೇಕಂತ ಒಂದು ಉದ್ದೇಶ ಇದೆ ಅಂತ ಅವರು ಡಾಕ್ಟರ್ ಈಗ ಅವ್ರು ತಮ್ಮ ಅಭಿಪ್ರಾಯ ಹೇಳಿದರು. ಮಾಡ್ರಿ, ಮಾಡಿದಾಗ ನೀವೆಲ್ಲ ಸವಲತ್ತು ಇಟ್ಟ ಮೇಲೆ ಅದನ್ನು ಕ್ಲೋಸ್ ಮಾಡ್ರಿ.
ಏನು ಇರಲಾರ್ದೇ ಕ್ಲೋಸ್ ಮಾಡಿದಾಗ ಇವತ್ತು ಈ ಜನೌಷಧಿ ಕೇಂದ್ರದವ್ರು ಇನ್ನೊಂದು ಕಡೆ ಹೋಗ್ತಾರೆ, ಇಡ್ತಾರೆ. ಆದರೆ ಇಲ್ಲಿ ಬರ್ತಕ್ಕಂಥ BPL card, ಈ ಆಸ್ಪತ್ರೆಗೆ ಬರ್ತಕ್ಕಂಥ BPL ಕಾರ್ಡ್ದಾರರಿಗೆ ಎಷ್ಟು ಅನಾನುಕೂಲ ಆಗುತ್ತೆ. ಇಲ್ಲಿ ಔಷಧಿ ಕೇಂದ್ರ ಇದ್ದರೆ ಇಲ್ಲೇ ಡಾಕ್ಟ್ರ್ ಚೀಟಿ ಬರ್ಕೊಡ್ತಾರೆ, ತಗೊಂತಾರೆ, ಹೋಗ್ತಾರೆ. ಇಲ್ಲ ಎಲ್ಲೇ ಹೊರಗಡೆ ಇತ್ತಪ್ಪ ಅಂದರೆ ಮತ್ತೆ ರೋಡ್ ದಾಟಬೇಕು. ಈ ರೋಡ್ ದಾಟಬೇಕಾದ್ರೆ ಈ ಟ್ರಾಫಿಕ್ನಾಗ ಏನಾದರೂ ಆದರೆ ಯಾರು ಜವಾಬ್ದಾರಿ ಅದಕ್ಕೆ? ಇವೆಲ್ಲ ವಿಚಾರಗಳನ್ನು ಇಟ್ಕೊಂಡು ಸನ್ಮಾನ್ಯ ಆರೋಗ್ಯ ಮಂತ್ರಿಗಳು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ನಿರ್ಣಯವನ್ನು ವಾಪಸ್ ತೆಗೆದುಕೊಳ್ಬೇಕು. ನಿಮ್ಮ ಆಸ್ಪತ್ರೆಯಲ್ಲಿ ಯಾವುದೋ ಕೊರತೆ ಇಲ್ಲ ಅಂದಾಗ ಅದು ಆಲೋಚನೆ ಮಾಡಿರಿ. ಇವತ್ತೇ ಪ್ರತಿಯೊಂದು ಕೊರತೆ ಇದ್ದಾಗ ಈ ಥರ ಮಾಡ್ತಕ್ಕಂಥದ್ದು ಸರಿಯಲ್ಲ. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಕರಿಯಪ್ಪನವರು ಹೇಳಿದಂಗೆ ಇದು ಇಲ್ಲಿಗೆ ನೀವು ನಿಮ್ಮ ಆದೇಶ ಒಳ್ಳೆ ಪಡೆದೇ ಇದ್ದರೆ ಇದರ ಹೋರಾಟ ಇಡೀ ಕರ್ನಾಟಕದಾದ್ಯಂತ ನಮ್ಮ ಭಾರತೀಯ ಜನತಾ ಪಕ್ಷದ
ಇಲ್ಲಿ ಉಪಸ್ಥಿತರಿರ್ತಕ್ಕಂತಹ ಪಕ್ಷದ ಹಿರಿಯ ಮಹಿಳಾ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಮಮತಾ ಹಿರೇಮಠ ಮೇಡಮ್ ಅವರು ಕೂಡ ಒಂದೆರಡು ಮಾತನಾಡಬೇಕಂತ ಅವರಲ್ಲಿ ವಿನಂತಿ ಮಾಡಿ.